ಅವ್ರಿಗೆ ಆ ಮೀಸಲಾತಿ ಏನಿದೆಯಲ್ಲ, ಆ ಸೌಲಭ್ಯವನ್ನು ಪಡೆದುಕೊಳ್ಳುವಂಥ ಹಕ್ಕು ಇರೋದಿಲ್ಲ ಅಂತ ನಾನು ಅನ್ಕೋತೀನಿ.
ಅಥವಾ ಅಸಮಾನ ಸಮಾನ ಅಂತ ಹೋಲಿಕೆ ಮಾಡುವಂಥ ಇದರೊಳಗಡೆ ಮೆಜಾರಿಟೇರಿಯನಿಸಮ್ ಏನಾದ್ರೂ ಓವರ್ಪ್ಲೇ ಮಾಡ್ತು ಅಂದರೆ ಅಲ್ಲಿರುವಂಥ ಅಲ್ಪಸಂಖ್ಯಾತವಾಗಿರುವಂಥ ಹಲವು ಘಟಕಗಳಿಗೆ ಅನ್ಯಾಯ ಆಗುತ್ತೆ. ಬಾಬಾ ಸಾಹೇಬ್ರು ಇದ್ರ ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ ಅವರು. ಮೆಜಾರಿಟೇರಿಯನ್
ಇಷ್ಟು ಆಗಲಿಲ್ಲ ಅಂದ್ರೆ ದೊಡ್ಡ ಅನಾಹುತ, ಇದಕ್ಕೆ ಓಡಾಡಬೇಕು. ಬಟ್ ಇಷ್ಟಕ್ಕೆ ಸೀಮಿತವಾಗೋದು ಹೇಗೆ? ಸಾಮಾಜಿಕ ನ್ಯಾಯ ಅಂದ್ರೆ ಇಷ್ಟೇನ ಹಾಗಾದ್ರೆ?
ಡಿನಲ್ಲಿ ಏನು ಇಟ್ಟಿದ್ದಾರಲ್ಲ AKAD, ಅಲ್ಲಿರುವಂಥದ್ದನ್ನು ಸಿಗೆ ಶಿಫ್ಟ್ ಮಾಡಿದ್ರೆ ಅದು ಸಮಾನಾಂತರ ಆಗುತ್ತೆ, ಬಹುಶಃ ಡ್ಯಾಮೇಜ್ ಕಂಟ್ರೋಲ್ ಆಗುವಂಥ ಸಾಧ್ಯತೆಗಳಿದ್ದಾವೆ.
ನಾಗಮೋಹನ್ ದಾಸ್ ಬಲವಂತ ಮಾಡಿ ಕತ್ತಿ ಹಿಡ್ಕೊಂಡು ಏಯ್ ನೀವು ಜಾತಿ ಹೇಳಲೇಬೇಕು ಅಂತ ಹೇಳಕ್ಕಾಗತ್ತಾ?
ಒಂದು ನಾಗರಿಕ ಸಮಾಜ ಏನು ಪ್ರತಿಕ್ರಿಯಿಸಬೇಕು ಇಂಥ ಹೊತ್ತಲ್ಲಿ ಅನ್ನುವಂಥ ಒಂದು ಹೊಣೆಗಾರಿಕೆಯನ್ನು ಅರಿತು ಈ ಸಭೆನ ಕರೆದಿರೋದಕ್ಕೆ ಧನ್ಯವಾದಗಳು ಮೊದಲನೇದಾಗಿ. ಯಾಕಂದರೆ ಇದೊಂದು ಅಗತ್ಯ ಇತ್ತು, ಯಾರಾದರೂ ಇಂಟರ್ವ್ಯೂನ್ ಮಾಡಬೇಕಿತ್ತು. ಅದನ್ನು ನಮ್ಮಂಥವರು ದೂರ ದೂರ ಅನ್ನೋ ರೀತಿಯಲ್ಲಿ ನೋಡದೇನೆ ಅದನ್ನು ಭಾಳ ಮುಖ್ಯ ಅಂತ ಪರಿಗಣಿಸಿ ಇವತ್ತು ಈ ಸಭೆಯನ್ನು ಕರೆದಿದ್ದಾರೆ. ಇದು ಭಾಳ ಸ್ವಾಗತಾರ್ಹವಾಗಿರೋದು, ಅದಕ್ಕಾಗಿ ಧನ್ಯವಾದಗಳು ಮೊದಲನೇದಾಗಿ. ಇನ್ನು ನೀವು ಮಾತಾಡೋ ದಾಟಿಯಲ್ಲಿ ಪರ ವಿರೋಧ ಆ ಥರ ಅಲ್ಲ ನಾವು ಅನ್ನೋದ್ರ ಬಗ್ಗೆ ನನಗೆ ಸ್ವಲ್ಪ ಖಚಿತವಾದಂಥ ಒಂದು ನಿಲುವು ಬೇಕಾಗುತ್ತೆ ಅಂತಲೇ ನಾನು ಭಾವಿಸ್ಕೊಂಡಿರೋದು. ಅದರಿಂದಾಗಿ ನಿಮ್ಗೆ ಬೇಸರ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಬೇರೆ ಬೇರೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ ಇರ್ಬೋದು ಎಲ್ಲರದ್ದು. ನಾನು ಹೇಳೋದೇನಂತಂದರೆ ಅತ್ಯಂತ ಕೂಡಲೇ ಜಾರಿಗೆ ತರಬೇಕು, ಅದು ನಮ್ಮ ಮೊದಲನೇ ಒತ್ತಾಯ. ಅದರಲ್ಲಿ ಅವ್ರು ಹೇಳ್ತಾ ಇರೋವಂಥ ಈಗೇನು ಡಿಸ್ಕೋರ್ಸ್ ಮಾಡ್ತಾ ಇರೋವಂಥ ಈಗಾಗಲೇ ಅದನ್ನು ಸುಟಾಕಿ ಅಥವಾ ಇನ್ನೊಂದು ಪ್ರತಿರೋಧ ಮಾಡ್ತಾ ಇರೋವಂಥ ಮತ್ತು ಅದನ್ನೆಲ್ಲ ಗಮನಿಸ್ತಾ ಇದ್ದರೆ ನಿಜಕ್ಕೂ ಕೂಡ ಭಾಳ ದುರದೃಷ್ಟ ಅನ್ನಿಸ್ತಾ ಇದೆ ನನಗೆ. ಯಾಕೆಂತಂದರೆ ಕಾನ್ಸ್ಟಿಟ್ಯೂಷನ್ ಆಶಯವಾಗಿರುವಂಥದ್ರಲ್ಲಿ ಬ್ರದರ್ಹುಡ್ ಅನ್ನೋದೇನೆ ಭಾಳ ದೊಡ್ಡ ಸಂಗತಿ. ಅಂದರೆ ಬ್ರದರ್ಹುಡ್, ಭಾತೃತ್ವ, ಸಹೋದರತೆ ಅನ್ನೋದು. ಈ ಸಹೋದರತೆಗೂ ನಮಗೂ ಕಿಂಚಿತ್ತೂ ಕೂಡ ಸಂಬಂಧವೇ ಇಲ್ಲ, ಅದರ ಸ್ಪರ್ಶವೂ ಇಲ್ಲ ಅನ್ನೋ ರೀತಿಯಲ್ಲಿ ಇದನ್ನು ವಿರೋಧಿಸುವಂಥ ನಡೆಯನ್ನು ನಾನು ಕಾಣ್ತಾ ಇದ್ದೀನಿ. ಇನ್ನೊಂದು ದಿಕ್ಕಲ್ಲಿ ಇದನ್ನು ರಾಜಕೀಯ ಲಾಭಗಳಷ್ಟೇ ಮಿತಿ ಮಾಡಿಕೊಳ್ಳುವಂಥ ಎರಡೂ ವರ್ಗಗಳ ನಾಯಕತ್ವ ಅಥವಾ ಯಾವುದೇ ನಾಯಕತ್ವ ಆಗಿರ್ಬೋದು, ಅದು ಇವತ್ತು ಅದು ಕೂಡ ತುಂಬ ಮುಚ್ಚುಮರೆ ಆಟನ ಆಡ್ತಾ ಇದೆ. ಮತ್ತು ವಿಳಂಬ ನೀತಿಗೆ ಇದು ವಿಳಂಬ ಆಗ್ತಾನೆ ಹೋಗಬೇಕು ಅನ್ನೋದಕ್ಕೆ ಅದು ಸಹಕಾರ ಮಾಡೋ ರೀತಿಯಲ್ಲಿ ಅವರ ಮುಸುಕಿನ ಒಳಗಿನ ನಡೆಗಳು ಹೇಳ್ತಾ ಇದ್ದಾವೆ ಇದನ್ನು. ಸೊ ಅದರಿಂದ ಒಂದು ಬೇರಾಗಿರುವಂಥ ಒಂದು ಪಬ್ಲಿಕ್ ಆ್ಯಕ್ಟ್ ಬೇಕಾಗಿದೆ ಹೀಗೆ, ಅದಕ್ಕೆ ಇದು ವೇದಿಕೆ ಆಗಿರೋದು ಸಂತೋಷ. ಇನ್ನೊಂದು, ನಾವು ಇನ್ನೂ ಓದಿಲ್ಲ ವರದಿನ, ಯಾಕೆಂದರೆ ಅದು ಇನ್ನೂ ಅಧಿಕೃತವಾಗಿ ನಮ್ಮ ಕೈಗೆ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ಅಲ್ಲಲ್ಲಿ ಸೋರೋಗಿರೋದ್ರ ಬಗ್ಗೆ ಮಾತಾಡೋದಕ್ಕೂ ಕೂಡ ಸ್ವಲ್ಪ ಕಷ್ಟನೇ, ಅದನ್ನು ಸಂಪೂರ್ಣವಾಗಿ ಓದ್ದೇನೆ ಅನಿಸುತ್ತೆ. ಅದರ ಆಶಯದಲ್ಲಿ ಏನು ತಪ್ಪಾದಂತೆ ಅನಿಸ್ತಾ ಇಲ್ಲ ತಾತ್ವಿಕವಾಗಿ. ಇದುವರೆಗೂ ಬಂದಿರೋಂಥ ಮಾತುಗಳು, ಹೊರಗೆ ಅವ್ರು ಮಾತಾಡಿರೋ ರೀತಿಗಳು ಮತ್ತು ವರದಿಗಳು, ಅಲ್ಲಲ್ಲಿ ಸೋರಿಕೆಯಾಗಿ ಬಂದಿರುವಂಥ ವರದಿಗಳು ಪತ್ರಿಕೆಗಳಲ್ಲಿ ಜಾಲತಾಣದಲ್ಲಿ ಆಗ್ತಾ ಇರೋದನ್ನು ಕೆಲವು ಅಂಶಗಳನ್ನ ಗಮನಿಸಿದಾಗ ಹಂಗೆ ಅನಿಸುತ್ತೆ ಅದು.
ಆದರೆ ಇಲ್ಲಿ ಪ್ರಶ್ನೆ ಇರೋದೇನಂತಂದರೆ, ಜನಸಂಖ್ಯಾ ಆಧಾರಿತವಾಗಿ ಸವಲತ್ತುಗಳು ಸಲ್ಲಬೇಕು ಅನ್ನೋದು ಹೌದು, ಡೆಮೊಕ್ರೆಟಿಕ್ ಅಂತ ಒಂದು ಸೆಟಪ್ಪಲ್ಲಿ ಅದಾಗಬೇಕು. ಆದರೆ ಸಮಸ್ಯೆ ಏನಿದೆ ಅಂತಂದರೆ, ಇವ್ರು ಹೇಳ್ತಾರಂತ ಹೋಮೋಜಿನಿಟಿ ಮತ್ತು ಹೆಟ್ರೋಜಿನಿಟಿಯನ್ನು ಏನು ಮಾತಾಡ್ತಾ ಇದ್ದೀವಲ್ಲ, ಅದು ಡಿಬೇಟಬಲ್ ಭಾರತ ದೇಶದಲ್ಲಿ ಅಂತ ನಾನು ಹೇಳ್ತಿರೋದು. ಖಂಡಿತವಾಗಿ ಹೋಮೋಜೋನಿಯಸ್ ಆಗಿ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು ಅಂತ. It's not homogeneous at all. ಅಥವಾ ಅಸಮಾನ ಸಮಾನ ಅಂತ ಹೋಲಿಕೆ ಮಾಡುವಂಥ ಇದರೊಳಗಡೆ ಮೆಜಾರಿಟೇರಿಯನಿಸಮ್ ಏನಾದ್ರೂ ಓವರ್ಪ್ಲೇ ಮಾಡ್ತು ಅಂದರೆ ಅಲ್ಲಿರುವಂಥ ಅಲ್ಪಸಂಖ್ಯಾತವಾಗಿರುವಂಥ ಹಲವು ಘಟಕಗಳಿಗೆ ಅನ್ಯಾಯ ಆಗುತ್ತೆ. ಬಾಬಾ ಸಾಹೇಬ್ರು ಇದ್ರ ಬಗ್ಗೆ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ ಅವರು. ಮೆಜಾರಿಟೇರಿಯನಿಸಮ್ ಅಂದರೆ ಏನು, ಅಲ್ಪಸಂಖ್ಯಾತ ಅಂದರೆ ಏನು, ಆ ಹಕ್ಕುಗಳನ್ನ ಹೆಂಗೆ ರಕ್ಷಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಬಾಬಾ ಸಾಹೇಬ್ರಿಗೆ ಭಾಳ ಕ್ಲಿಯರ್ ಆದಂಥ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅವ್ರು ಬರೆದಿದ್ದಾರೆ. ಆ ಕಾರಣಕ್ಕಾಗಿ ನಾನು ಕೂಡ ಅದೇ ವಾದವನ್ನು ನಾನು ಬೆಂಬಲಿಸ್ತೀನಿ. ಮೆಜಾರಿಟೇರಿಯನಿಸಮ್ ಡಿಸೈಡ್ ಮಾಡೋಕ್ಕೆ ಬಿಡಬಾರ್ದು ಅನ್ನೋದೇ ನನ್ನ ಇದು. ಅದ್ರ ಬದಲಾಗಿ ಬೇರೆ ಬೇರೆ ಆಸ್ಪೆಕ್ಟ್ಸ್ ಇದ್ದಾವೆ ಅದರಲ್ಲಿ. ಒಂದೇನು ಹೇಳ್ತಾ ಇದ್ದಾರೆ ಈಗ, ಇದುವರೆಗೂ ಕೂಡ ಶಿಕ್ಷಣ, ಬೇರೆ ರಾಜಕೀಯ ಪ್ರಾತಿನಿಧ್ಯ, ಕೈಗಾರಿಕೆ, ಈ ಥರ ಇದೇನೇನೋ ಒಂದು ಇದೆಯಲ್ಲ, ಗ್ರಾಫ್ ಇದೆಯಲ್ಲ, ಆ ಗ್ರಾಫಲ್ಲಿ ಇದುವರೆಗೂ ಯಾರ್ಯಾರು ಅನುಭವಿಸ್ಕೊಂಡು ಬಂದಿದ್ದಾರೆ, ಅದರ ಹೊರತಾಗಿರುವಂಥವ್ರಿಗೆ ಇದು ಮಾಡೋದರಲ್ಲಿ ನನ್ನ ಸಹಮತ ಇದೆ. ಆ ಥರದೊಂದು ದೃಷ್ಟಿಕೋನದಲ್ಲಿ ಸಹಮತ ಇದೆ. ಆಮೇಲೆ ಇನ್ನೊಂದು ನಟ್ಶಲ್ ಒಂದೇ ಒಂದು ಮಾತಲ್ಲಿ ಹೇಳಿದ್ದಾರೆ ನಾಗಮೋಹನ್ ದಾಸ್ ಅವರು. ಏನು ಹೇಳಿದ್ದಾರೆ ಅಂತಂದರೆ, ನಾವು ಊಟ ಮಾಡ್ತಾ ಇದ್ದೀವಪ್ಪ, ನಮ್ಮ ತಟ್ಟೆಯಲ್ಲಿ ಇಷ್ಟೆಲ್ಲ ಇದೆ, ಇಷ್ಟವರೆಗೂ ಉಂಡಿದ್ದೀವಿ ನಾವು, ಇನ್ನೂ ಯಾರೋ ಉಂಡೇ ಇರೋರ ತಟ್ಟೆ ಇದೆ, ಆ ತಟ್ಟೆಗೆ ಒಂದು ತುತ್ತು ಹೋಗ್ಬೇಕಾದ್ದು ಅಷ್ಟೇ ಸಾಕು. ತಾತ್ವಿಕವಾಗಿ ನಾವು ಯೋಚನೆ ಮಾಡಬೇಕು. ಅದಕ್ಕೆ ಯಾವುದೇ ಅಂಕಿಅಂಶಗಳು ಬೇಕು ಅಂತ ಹೇಳ್ತಾರೆ, ಎಂಪೆರಿಕಲ್ ಡಾಟಾ ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದಾಗಿ ಅದಕ್ಕೆ ಬೇಕಾದಂಥ ಒಂದು ಸರ್ಕಸನ್ನು ಮಾಡಲಾಗಿದೆ. ಭಾಳ ಅವಸರದಲ್ಲಿ ಮಾಡಿದ್ದಾರೆ, ಯಾಕೆಂತಂದರೆ ಅವ್ರು ಟೈಮ್ ಕೊಟ್ಟಿದ್ದರು ನಾಗಮೋಹನ್ ದಾಸ್ ಅವ್ರಿಗೆ, ಇಷ್ಟರೊಳಗೆ ನೀವು ಕೊಡಬೇಕು ಅಂತ. ಆ ಕಾರಣಕ್ಕಾಗಿ ಇವರು 2011ರದ ಏನೇನಿದೆಯಲ್ಲ ಅಂಕಿಅಂಶಗಳು ಮತ್ತು ಅದನ್ನೆಲ್ಲ ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಈಗಾಗಿರುವಂಥ ಸರ್ವೆ ಕೂಡ ತುಂಬ ಪರ್ಫೆಕ್ಟ್ ಅಂತೇನು ಹೇಳ್ಬೇಕು ಅಗತ್ಯ ಇಲ್ಲ. ಆದರೆ ನಾನು ಹೇಳೋದೇನೆಂದರೆ, ನಮ್ಮನ್ನು, ನಮ್ಮ ಸಮುದಾಯಗಳನ್ನು ದತ್ತಾಂಶಗಳ ಮಟ್ಟಿಗೆ ಇಳಿಸಿರುವಂಥ ಇವತ್ತಿನ ಚರಿತ್ರೆಯ ವಾಸ್ತವ ಇದೆಯಲ್ಲ, ಇದು ನನ್ನನ್ನು ತುಂಬ ಡಿಸ್ಟರ್ಬ್ ಮಾಡ್ತದೆ. ಆಸ್ ಎ ಪೊಯೆಟ್ ಅಥವಾ ಆಸ್ ಎ ಬರಹಗಾರನಾಗಿ ದತ್ತಾಂಶಗಳೊಳಗೆ ನಮ್ಮ ಇಡೀ ಘನತೆ ಮತ್ತು ಅಸ್ತಿತ್ವವನ್ನು ನೋಡೋದಿದೆಯಲ್ಲ, ಅದ್ಯಾಕೋ ಒಂದು ಕ್ರಮ ಅಷ್ಟೇ ಅನಿಸ್ತಾ ಇದೆ. ಅದಕ್ಕಿಂತ ಭಿನ್ನವಾದ ಕ್ರಮವೊಂದನ್ನು ನೋಡಬೇಕಿತ್ತು. ಸೊ ಒಟ್ಟಾರೆಯಾಗಿ ನಿಜಕ್ಕೂ ಕೂಡ ಹೇಳ್ಬೇಕಾದ ಒಂದೇ ಪ್ರಶ್ನೆ, ನಾವು ನಾನು ಕರೆಕ್ಟಾಗಿ ಉಳಿದವ್ರು ಬಿಡಿ, ಸಭೆ ಏನೇನೋ ಬೇರೆ ಬೇರೆ ತೀರ್ಮಾನ ತಗೋಬೋದು, ಅದು ನನಗೆ ಸಂಬಂಧಪಟ್ಟಿದ್ದಲ್ಲ. ಆಮೇಲೆ ಎಲ್ಲರ ಒಪಿನಿಯನ್ಗೆ ನಾವೆಲ್ಲ ಬದ್ಧರಾಗ್ತೀವಿ. ಆದರೆ ನಾನು ಹೇಳೋದೇನು ಅಂತಂದರೆ, ಕೂಡಲೇ ಇದು ಜಾರಿ ಆಗಬೇಕು. ನಿಮ್ಮ ಪ್ರವರ್ಗ ಪರ್ಸೆಂಟೇಜು 1, 2 ಇದೆಲ್ಲ ನಾನು ಅದೆಲ್ಲ ಮುಖ್ಯ. ಮೊದಲು ಜಾರಿಗೆ ತನ್ನಿ, ಸರಿಪಡಿಸಿ, ಏನಾದ್ರು ಇದ್ದರೆ ತಾಂತ್ರಿಕವಾಗಿರೋದನ್ನು ಸರಿಪಡಿಸಿ, ತಾತ್ವಿಕವಾಗಿ ಸರಿಯಾಗಿದೆ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸೊ ಅದಕ್ಕೆ ನಾವು ಎಲ್ಲರ ಜೊತೆ ಒಂದು ದೀರ್ಘಕಾಲೀನವಾಗಿ ಏನ್ ಮಾಡಬೇಕು ಅನ್ನೋದನ್ನ ಒಂದು ಚರ್ಚೆ ಮಾಡಬೇಕು ಅನ್ಸುತ್ತೆ. ಎರಡು ವಿಷಯಗಳು ವರದಿನಲ್ಲಿರೋದು ಇದಕ್ಕೆ ನಮ್ಗೆ ಅವಕಾಶ ಕಲ್ಪಿಸ್ಬೋದು ಅಂತ ಹೇಳಿ ನಿಮ್ ಗಮನಕ್ಕೆ ತರ್ತೀನಿ. ಮೊದಲನೇ, ನೀವೆಲ್ಲ ಗಮನಿಸಿರ್ತೀರಿ, ಸರ್ಕಾರಿ ಹುದ್ದೆಗಳು ಘೋಷಣೆ ಆಗಿರೋದು 11 ಲಕ್ಷ, ತುಂಬಿರೋದು ಬರೀ 7 ಲಕ್ಷ, 4.5 ಲಕ್ಷ ಬ್ಯಾಕ್ಲಾಗ್ ಇದೆ. 11 ಲಕ್ಷದಲ್ಲಿ 17% ಅಂದ್ರೆ ಪರಿಶಿಷ್ಟರಿಗೆ ಸಿಗ್ಬೇಕಾಗಿರೋದು 1,99,000 ಅಂದ್ರೆ 2 ಲಕ್ಷ. ಆದ್ರೆ ಸಿಕ್ಕಿರೋದು ಕೇವಲ 1,45,000. ಅದು 17% ಅಂತ ಆದಾಗ 55,000 ಬ್ಯಾಕ್ಲಾಗ್ ಇದೆ. ಇನ್ಫ್ಯಾಕ್ಟ್ ಬ್ಯಾಕ್ಲಾಗ್ ಅನ್ನುವಂಥದ್ದೇ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ನ ಬಹಳ ಮುಖ್ಯವಾದಂಥ ಕಂಡೀಷನ್ನು. ಇದು ಬರೋ ದಿನಗಳಲ್ಲಿ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. 55,000 ಜನರಲ್ಲಿ ನಾವು 6 5 4 1 1 ಅಂತ ಅನ್ಕೊಂಡ್ರು ಕೂಡ ಅಷ್ಟು ಉದ್ಯೋಗ ಹೋಗ್ತಿದೆ ಅನ್ನೋದು ಮುಖ್ಯವಾದ ವಿಷಯ. ಎರಡನೇದು, 17% ಆದರೆ ನಮಗೆ 1,45,000, 17% ಆಗುತ್ತೆ ಅನ್ನೋ ಸಾಧ್ಯತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಒಂದು ಈಗಾಗಲೇ ತೀರ್ಮಾನ 17% ಆಗಲ್ಲ, 15% ಅಂತ ಹೇಳಿದೆ. ಸೊ 15%ನ್ನ 17% ಮಾಡಿಸ್ಕೊಳ್ಬೇಕು ಅಂತಂದ್ರೂ ಕೂಡ ಒಗ್ಗಟ್ಟಿನ ಹೋರಾಟ ಬಹಳ ಅಗತ್ಯ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಷಯ, 1 ಕೋಟಿ 5 ಲಕ್ಷ ಜನ ಪರಿಶಿಷ್ಟರ ಸಮುದಾಯದಲ್ಲಿ 1,45,000 ಸರ್ಕಾರಿ ಉದ್ಯೋಗ. ಅಂದ್ರೆ ನಾವು ಮಾತಾಡ್ತಿರೋದು ಇಡೀ ಸಮುದಾಯದ 1.4% ಅಷ್ಟು ಜನರ ಸಾಮಾಜಿಕ ನ್ಯಾಯದ ಪ್ರಶ್ನೆ. ಇದರ ಇಷ್ಟಾದ್ರೂ ಆಗಬೇಕು, ಇಷ್ಟೂ ಆಗ್ಲಿಲ್ಲ ಅಂದ್ರೆ ದೊಡ್ಡ ಅನಾಹುತ, ಇದಕ್ಕೆ ಹೋರಾಡಬೇಕು. ಬಟ್ ಇಷ್ಟಕ್ಕೆ ಸೀಮಿತವಾಗೋದು ಹೇಗೆ? ಸಾಮಾಜಿಕ ನ್ಯಾಯ ಅಂದ್ರೆ ಇಷ್ಟೇನಾಗಾದ್ರೆ? ಇನ್ಫ್ಯಾಕ್ಟ್ ಅದರಲ್ಲಿ ಆರ್ಥಿಕ ವಿಷಯಗಳು ಹೇಳಬೇಕಾದ್ರೆ 0ರಿಂದ 20 ಎಕರೆಗಿಂತ ಜಾಸ್ತಿ ಇರೋರು ಇಲ್ವೇ ಇಲ್ಲ. 0ರಿಂದ 5 ಎಕರೆ ಇರುವಂಥವರಲ್ಲಿ ಮೊದಲ 4 ಜಾತಿಗಳು 75% ಇದ್ದಾವೆ. ಇಲ್ದಿರೋರು ಲಕ್ಷಾಂತರ ಜನ ಇದ್ದಾರೆ. ಭೂಮಿ, ಸಂಪತ್ತು, ಈ ಪ್ರಶ್ನೆಗಳು ಸಾಮಾಜಿಕ ನ್ಯಾಯವನ್ನು ಬರೀ ಮೀಸಲಾತಿ ಆಚೆಗೆ ತಗೊಂಡೋಗಿ ಉಳಿದ 98% ಜನರ ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಒಳಗೊಂಡು ನಾವು ಮಾಡಲಿಲ್ಲ ಅಂದ್ರೆ ಈ ಐಕ್ಯತೆನೂ ಬರೋದಿಲ್ಲ, ಬೇಸಿಕ್ ಬದಲಾವಣೆಗಳು ಕೂಡ ಬರೋದಿಲ್ಲ. ನಾಲ್ಕನೇದು ಅತಿ ಇದು ಪ್ರಸ್ತಾಪ ಮಾತ್ರ. ಸುಪ್ರೀಂ ಕೋರ್ಟಲ್ಲಿ ಇದ್ರ ಬಗ್ಗೆ ಚರ್ಚೆಗಳು ನಡೆದಾಗ ಸುಪ್ರೀಂ ಕೋರ್ಟ್ ಕೊಟ್ಟಂತ ಮಾನದಂಡಗಳಲ್ಲಿ ಎರಡು ರೀತಿಯ ವರದಿಗಳಿತ್ತು. ಅದರಲ್ಲಿ ಒಂದು, ಯಾರಿಗೆ ಏನು ಸಿಕ್ಕಿಲ್ಲವೋ ಅವೆಲ್ಲವೂ ಒಂದು ವರ್ಗ ಆಗಬೇಕು, ಯಾರಿಗೀಗಾಗಲೇ ಸಿಕ್ಕಿದರೆ ಅವರೊಂದು ವರ್ಗ ಆಗಬೇಕು. ಇವೆರಡು ವರ್ಗಗಳ ನಡುವೆ ಇರುವ ಅಂತರವನ್ನ ಅದು ಕೋಟ ಆಗಿ ಆಗಬೇಕು.
ಆಗಿರೋ ಪ್ರವರ್ಗಗಳಲ್ಲಿ ಸಮಾನಾಂತರವಾಗಿ ಕಾಯ್ಕೊಳ್ಬೇಕು ಅನ್ನೋದೇ ಮುಖ್ಯ ಇಲ್ಲಿ. ಅದನ್ನು ಬಿಟ್ಟು ಏನೇ ನೀವು ಸಾಮಾಜಿಕ ದೇಶ ಇದು ವರ್ಣ ವ್ಯವಸ್ಥೆ, ಆ ವ್ಯವಸ್ಥೆ, ಈ ವ್ಯವಸ್ಥೆಗೆ ಏನೂ ಇಲ್ಲ ಅಲ್ಲಿ. ಒಂದು ನಾಗ ಬೌದ್ಧ ಸಿದ್ಧ ಎರಡು ಹೋಗ್ಬಿಟ್ಟಿದ್ದಾರೆ. ಈಗ ಪ್ರವರ್ಗ ಹೇಗೇನು ಕೊಟ್ಟಿದ್ದಾರೆ ಅದನ್ನು ಆ್ಯಸ್ it is ಉಳಿಸ್ಕೋಬೇಕಾಗತ್ತೆ ಅಥವಾ ಇನ್ನೂ ಅದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಪ್ರವರ್ಗ ಬಿಗೆ ಏನು ಕೊಟ್ಟಿದ್ದಾರೆ ಅದನ್ನ ಹಾಗೆ ಉಳಿಸ್ಕೋಬೇಕು. ಮತ್ತು ಡಿನಲ್ಲಿ ಏನು ಇಟ್ಟಿದ್ದಾರಲ್ಲ AKAD, ಅಲ್ಲಿರುವಂಥದ್ದನ್ನು ಸಿಗೆ ಶಿಫ್ಟ್ ಮಾಡಿದ್ರೆ ಅದು ಸಮಾನಾಂತರ ಆಗುತ್ತೆ, ಬಹುಶಃ ಡ್ಯಾಮೇಜ್ ಕಂಟ್ರೋಲ್ ಆಗುವಂಥ ಸಾಧ್ಯತೆಗಳಿದ್ದಾವೆ. ಇಲ್ಲದೆ ಹೋದರೆ ನಾವು ಏನೇ ಉದಾತ್ತ ಮಾತುಗಳು, ಇದು ಸರ್ವೆ ಹಂಗಾಗಿದೆ ಹಿಂಗಾಗಿದೆ, ಇವೆಲ್ಲ ಕತೆ ಗೊತ್ತು. ನಾನು ಕೂಡ ಅವ್ರ ಜೊತೆ ಮಾತಾಡಿದ್ದೀನಿ. ಅದಕ್ಕೆ ಏನಾದರೂ ಆ ರೀತಿಯಲ್ಲಿ ನಾವು ಯೋಚನೆ ಮಾಡಿದ್ರೆ ಮಾತ್ರ ಬಹುಶಃ ಈ ಸಮುದಾಯಗಳು ಒಗ್ಗಟ್ಟಾಗಿ ಹೋಗೋದಕ್ಕೆ ಸಾಧ್ಯ. ಇನ್ನೇನೇ ಮಾತಾಡಿದ್ರೂ ಕೂಡ ಅವು ಕೇವಲ ಮಾತುಗಳಾಗ ಅಷ್ಟೇ ಉಳ್ಕೊಳ್ತವೆ.
ಸೊ ಇವಾಗ ನಮ್ಗೆ ಅನ್ಸೋದು ಅದನ್ನು, ಯಾಕಂದರೆ ಇಲ್ಲಿ ಬೇರೆ ರೀತಿ ಇರ್ತದೆ. ನಮ್ಮ ಸ್ಟೂಡೆಂಟ್ ವಲಯದಲ್ಲಿ ಅಗ್ರೆಸಿವ್ ಆಗಿ ಬೈತಾ ಜಗಳಾಡ್ತಾ ಏನೇನೆಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಏನೇನೆಲ್ಲ ನಡೀತಾ ಇರ್ತದೆ, ಅದೊಂದು ಬೇರೆನೇ ಲೋಕ. ಸ್ಟೂಡೆಂಟ್ಗಳಿಗೆ ಅಂದರೆ ಅವರ ಪೋಸ್ಟ್ಗಳ ವಿಚಾರ ಅಲ್ವಾ ಇದು, ಬಹಳ ಅಗ್ರೆಸಿವ್ ಆಗಿ ಮಾತಾಡ್ತಾ ಇರ್ತಾರೆ. ನಾನು ಹೇಳೋದು, ಒಳ ಮೀಸಲಾತಿಯನ್ನು ಯಾರು ವಿರೋಧಿಸ್ತಾರೋ, ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸ್ಬೋದು, ಬಟ್ ನನ್ನ ಒಪಿನಿಯನ್, ಒಳ ಮೀಸಲಾತಿಯನ್ನು ಯಾರು ವಿರೋಧಿಸ್ತಾರೋ ಅವ್ರಿಗೆ ಆ ಮೀಸಲಾತಿ ಏನಿದೆಯಲ್ಲ ಆ ಸೌಲಭ್ಯವನ್ನು ಪಡೆದುಕೊಳ್ಳುವಂಥ ಹಕ್ಕು ಇರೋದಿಲ್ಲ ಅಂತ ನಾನು ಅನ್ಕೋತೀನಿ. ಅವ್ರಿಗೆ ಈ ವರ್ಣ ವ್ಯವಸ್ಥೆಯಲ್ಲಿ ಯಾರು ಪರಸ್ಪರ ಒಬ್ರಿಗೊಬ್ರು ಅನ್ಯಾಯ ಮಾಡಿಕೊಂಡು ಬಂದರು, ಅದನ್ನೇ ಇವರು ಇವರ ಒಳಗಿನ ಸಮುದಾಯದಲ್ಲಿ ವಂಚಿತರವ್ರಿಗೆ ಮಾಡ್ತಾ ಇದ್ದಾರೆ ಅಂದರೆ ಇವ್ರಿಗೆ ಬ್ರಾಹ್ಮಣ್ಯವನ್ನಾಗಲಿ ಅಥವಾ ಇನ್ಯಾವುದೋ ವರ್ಣ ವ್ಯವಸ್ಥೆನಾಗಲಿ ಬೈಯುವ ಯಾವ ಅಧಿಕಾರವೂ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಹಾಗಾಗಿ ನ್ಯಾಯ ಅಂದರೆ ನ್ಯಾಯ, ನ್ಯಾಯ ನನಗೆ ಮಾತ್ರ ಅಲ್ಲ, ನನ್ನ ಉಳಿದವರಿಗೂ ಎಲ್ರಿಗೂ ನಾನು ನ್ಯಾಯದ ಪ್ರತಿಪಾದಕಿಯಾಗಿದ್ದರೆ ಮಾತ್ರ ನಾನು ಆ ಮೀಸಲಾತಿಯ ಬಗ್ಗೆ ಮಾತನಾಡೋ ಹಕ್ಕು ನನಗಿರ್ತದೆ. ಹಾಗಾಗಿ ನಿಮ್ಮ ಈ ಹೋರಾಟದಲ್ಲಿ ನಾವು ಯಾವತ್ತೂ ಎದುರಿಗೆ ಬಂದು ಮಾತಾಡಲಿಲ್ಲ, ಬಟ್ ಅಂತರ್ಗಂಗೆಯಾಗಿ ನಾವೆಲ್ಲರೂ ಇದಕ್ಕೆ ಬಹಳ ದೊಡ್ಡ ಒಂದು ಸಪೋರ್ಟ್ ಸಿಸ್ಟಮ್, ನಮ್ಮ ಸರ್ಕಾರ ಕೂಡ ಇದಕ್ಕೆ ಬಹಳ ಒಂದು ಪಾಸಿಟಿವ್ ಆದಂತಹ ಒಂದು ಮೆಸೇಜನ್ನು ಕೊಡ್ತಾ ಇದೆ. ಆದರೆ ನಿಮಗೆ ಗೊತ್ತು, ಇಮ್ಮಿಡಿಯೇಟ್ ಆಗಿ ಯಾವುದೋ ಒಂದು ಡಿಸಿಷನ್ ತಗೊಳ್ಳುವಾಗ ಅಲ್ಲೂ ಇದೇ ರೀತಿ ಇರ್ತದೆ. ನಾನಿವಾಗ ಟೆಲಿಗ್ರಾಮ್ ಗ್ರೂಪ್ ಅಂತ ಏನು ಹೇಳಿದ್ನಲ್ಲ, ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥೆಯಲ್ಲೂ ಹಾಗೆ ಇರ್ತದೆ. ಬಟ್ ಇಲ್ಲಿ ಎಷ್ಟೇ ಮಾತಾಡಿದ್ರೂ ಶಂಕದಿಂದ ಬಂದ್ರೇನೆ ತೀರ್ಥ, ರಾಜಕೀಯ ಶಕ್ತಿ ಅದು ಪರಮಶಕ್ತಿ. ಹಾಗಾಗಿ ಇನ್ನು ಏನು ಎಲ್ಲರೂ ಹೇಳಿದರು ನಮ್ಮ ನಾಯಕರೆಲ್ಲ, ಇನ್ನೂ 3 ದಿವಸಗಳಲ್ಲಿ ಯಾವ್ಯಾವ ಮಿನಿಸ್ಟರ್ಗಳನ್ನು ಹೇಗೆ ಹೇಗೆ ಕನ್ವಿನ್ಸ್ ಮಾಡಿ ಅಲ್ಲಿ ಹೇಗೆ ತಂದುಕೊಳ್ತೀರಾ, ಇದನ್ನು ಸಾಧಿಸ್ತೀರಾ ಅಂತ. ಹಾಗೆ ಆಗಲಿ, ಶುಭವಾಗಲಿ, ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ.
ಕಾರಣ ಇಲ್ಲದೆ ಇನ್ನೇನು ಚರ್ಚೆ ಮಾಡದೆ ಅಕ್ಸೆಪ್ಟ್ ಮಾಡಿ ಅಂತ ಹೇಳೋಣ. ಮತ್ತೆ ನಾಗಮೋಹನ್ ದಾಸ್ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಿದರೆ ಕೇಳ್ರಿ, ಮೊದಲನೇ ಒಂದು ಲಿಸ್ಟ್ ಇದೆಯಲ್ಲ, ನಮ್ಮ ಮಾವಳಿ ಹೇಳ್ತಲ್ಲ, ಆ ಮೊದಲನೇ ಲಿಸ್ಟಲ್ಲಿ ಎಂಥ ಲಿಸ್ಟ್ ಅದು ಅಂತ ಹೇಳಿದರೆ, ವಲಯರಲ್ಲೂ ಕೂಡ ವಂಚಿತವಾದಂಥ ಯಾವ ಇದುವರೆಗೆ ಒಂದೇ ಅವಕಾಶ ಸಿಕ್ಕದೇ ಇರೋ ಅಂಥ ಅವಕಾಶ ವಂಚಿತ ವಲಯರ ಜಾತಿಗಳಿದ್ದಾವೆ. ಅದೇ ಲಿಸ್ಟಲ್ಲಿ ಮಾದಿಗ ಜಾತಿಗಳ ಅವಕಾಶ ವಂಚಿತ ಜಾತಿಗಳಿದ್ದಾವೆ. ದಕ್ಕಲು ಇದ್ದ ಏನೇನೂ ದಕ್ಕದೇ ಇರೋ ಅಂಥವ್ರನ್ನ ಪ್ರಥಮ ಆದ್ಯತೆಯ ಲಿಸ್ಟಲ್ಲಿ ಮಾಡಿದ್ದಾರೆ. ಇದು ಕ್ರಾಂತಿಕಾರಕವಾದಂಥದ್ದು. ಆ್ಯಕ್ಚುಲಿ ಕ್ರೀಮಿ ಲೇಯರ್ ಅಂತ ಸುಪ್ರೀಂ ಕೋರ್ಟಲ್ಲಿ ಏನಿದಾಯ್ತೋ ಅದನ್ನೇ ಪರೋಕ್ಷವಾಗಿ ಆ ಸ್ಪಿರಿಟನ್ನೇ ತಗೊಂಡು ಆ ಮೊದಲ ಲಿಸ್ಟನ್ನೇ ಮಾಡಿದ್ದಾರೆ. ಅದು ಆದ್ಯತೆಯ ಲಿಸ್ಟ್ ಅದು. ಅದರ ನಂತರ ಸ್ವಲ್ಪ ಅವಕಾಶ ಸಿಕ್ಕಿ ಒಟ್ಟಾರೆ ಅವಕಾಶಗಳು ಕಡಿಮೆ ಆಗಿರೋ ಅಂತ ಮಾದಿಗರನ್ನ ಎರಡನೇ ಲಿಸ್ಟಲ್ಲಿ ಇಟ್ಟಿದ್ದಾರೆ. ಅದು ಸಂಬಂಧಿತ ಜಾತಿ. ಅದಕ್ಕಿಂತ ಸ್ವಲ್ಪ ಅವಕಾಶಗಳನ್ನು ಜಾಸ್ತಿ ತಗೊಂಡ್ರ ಅಂತ ವಲಯರ ಮತ್ತು ವಲಯ ಸಂಬಂಧಿ ಜಾತಿಗಳಿದ್ದಾವೆ. ಆದರೆ ಇವರಿಬ್ಬರಿಗಿಂತನೂ ಹೆಚ್ಚು ಅವಕಾಶಗಳನ್ನು ಪಡೆದಿರೋ ಅಂಥ ಬಂಬಾಣಿ, ಲೋವಿ, ಕೊರ್ಮ, ಕೊರ್ಚ ಸಮುದಾಯಗಳನ್ನು ನಾಲ್ಕನೇ ಲಿಸ್ಟಲ್ಲಿ ಇಟ್ಟಿದ್ದಾರೆ. ಮತ್ತು ಐದನೇ ಲಿಸ್ಟಲ್ಲಿ ನೋಡಿ, ಇಷ್ಟೆಲ್ಲ ಆಗಿ ಇಷ್ಟಾಗಿಯೂ ಕೂಡ ನಾನು ವಲಯ ಅಂತ ಹೇಳ್ಕೊಳಕ್ಕಾಗದೇ ಇರೋ ಅಂಥವನು, ಮಾದಿಗ ಅಂತ ಹೇಳ್ಕೊಳಕ್ಕಾಗದೇ ಇರೋ ಅಂಥವನು, ಜಾತಿನ ಹೇಳ್ಕೊಳಕ್ಕಾಗದೇ ಇರೋ ಅಂಥ ಆದಿ ಕರ್ನಾಟಕ, ಆದಿ ಜಾಂಬವ, ಆದಿ ದ್ರಾವಿಡ ಅನ್ನೋ ಇವ್ರನ್ನ ಮಾತ್ರ ಉಳಿಸ್ಕೊಂಡಿದ್ದಾರೆ. ಅವ್ರನ್ನ ನೀವು ನಾಗಮೋಹನ್ ದಾಸ್ ಬಲವಂತ ಮಾಡಿ ಕತ್ತಿ ಹಿಡ್ಕೊಂಡು ಏಯ್ ನೀವು ಜಾತಿ ಹೇಳಲೇಬೇಕು ಅಂತ ಹೇಳೋಕ್ಕಾಗತ್ತಾ? ಪಾಪ ಅವ್ರಿಗೆ ನೀವು ಎಷ್ಟು ಒತ್ತಾಯ ಮಾಡಿದ್ರು ನಾವು ಹೇಳೋಕ್ಕಾಗಿಲ್ಲದೆ ಇರೋರ್ನ 5ನೇ ಲಿಸ್ಟಲ್ಲಿ ಇಟ್ಟಿದ್ದಾರೆ. ನಿಜಕ್ಕೂ ನಮ್ಮ ವಾಸು ಗಮನಿಸಿದಾಗೆ ಭಾಳ ಒಳ್ಳೆ ಇದು ವರದಿ ಇದು. ಈ ಬಗ್ಗೆ ನಾವು ಪುನಃ ಅದನ್ನು ಬಿಡಿಸಿ ಅದು ಏನೇನೋ ಕೂದಲು ಸೀಳ್ತಾ ಕೂತ್ಕೊಂಡ್ರೆ ನಮ್ಮಂಥ ದ್ರೋಹಿಗಳು, ಸಾಮಾಜಿಕ ನ್ಯಾಯದ ದ್ರೋಹಿಗಳು ಇನ್ಯಾರೂ ಆಗಲ್ಲ. ಅದಕ್ಕೋಸ್ಕರನೇ ಮತ್ತೆ ಹೇಳ್ತಾ ಇದ್ದೀನಿ, ಹೆಚ್ಚು ಮಾತಾಡೋದಕ್ಕೆ ಸಮಯ ಇಲ್ಲ. ನಾವು ಒಂದು ಸಾಲಿಡಾರಿಟಿಯನ್ನು ಪ್ರದರ್ಶನ ಮಾಡೋಣ. 70ರ ದಶಕದಿಂದ ಫಸ್ಟ್ ಟೈಮು ನಮಗೆ ಸೋಕಾಲ್ಡ್ ಪ್ರಗತಿಪರರಿಗೆ, ದಲಿತರಿಗೆ ಒಂದು ಐತಿಹಾಸಿಕವಾದಂಥ ಅವಕಾಶ ಸಿಕ್ಕಿದೆ. ಇದು ಇವತ್ತಿನ ಅವಕಾಶ. ಆ ಅವಕಾಶವನ್ನು ನಾವು ಬಳಸ್ಕೊಂಡು ನಾವೆಲ್ಲ ಒಂದಾಗಿದ್ದೀವಿ. ಇದನ್ನು ಮತ್ತೆ ಒಲೆಯರು ಮಾದಿಗರು ಅಂತ ನೀವು ಡಿವೈಡ್ ಮಾಡಬೇಡಿ, ಟಚಬಲ್ ಶೆಡ್ಯೂಲ್ ಕಾಸ್ಟ್ ಅಂತ ಡಿವೈಡ್ ಮಾಡಬೇಡಿ. ಇದನ್ನು ಮೀರಿದಂಥ ಸಾಮಾಜಿಕ ನ್ಯಾಯದ ಹೋರಾಟವನ್ನು 70ರ ದಶಕದಲ್ಲಿ ಕುಂಬಾರನ ಪರವಾಗಿ ನಾವು ಹೋರಾಟ ಮಾಡಿದಂಥವ್ರು. ಹಾಗಾಗಿ ಇದನ್ನು ನೀವು ಯಾವುದೇ ಕಾರಣಕ್ಕೂ ನೀವು ಇದನ್ನು ನಮ್ಮ ನಡುವೆ ಬಿರುಕನ್ನು ಜಾಸ್ತಿ ಮಾಡಿಕೂಡ್ದು ಅಂತ ನಾವು ಗಟ್ಟಿ ಧ್ವನಿಯಲ್ಲಿ ಇವತ್ತಿನ ಸಭೆಯ ಸಾಲಿಡಾರಿಟಿ ಮೂಲಕ ನಾವು ಅದನ್ನು ನಾವು ಹೇಳ್ಬೇಕು.
ಒಂದು ಸಮಿತಿ ಮಾಡಬೇಕಾಗತ್ತೆ. ಇವರೆಲ್ಲ ಹಿರಿಯರು ಅದರೊಳಗೆ ಇದ್ದು ಅಪನಂಬಿಕೆಯನ್ನು ಕಡಿಮೆ ಮಾಡಿ ಎಲ್ಲರೂ ಹೋಗಬೇಕಾಗಿರೋದು ಒಳ ಮೀಸಲಾತಿ ಜಾರಿಗೆ ಮತ್ತು ಅತಿ ಹಿಂದುಳಿದವರಿಗೆ. ಇಡೀ ಸುಪ್ರೀಂ ಕೋರ್ಟ್ನ ತೀರ್ಪು ಏನಿದೆ ಆಗಸ್ಟ್ 1, 2024ರಲ್ಲಿ ಏನು ತೀರ್ಪು ಕೊಟ್ಟಿದೆ, ಅದರ ಮುಖ್ಯ ಉದ್ದೇಶವೇ ಅತಿ ಹಿಂದುಳಿದವರಿಗೆ ಸಿಗಬೇಕಾದಂಥ ನ್ಯಾಯ. ಇದು ಪ್ರಿಫರೆನ್ಷಿಯಲ್ ರಿಸರ್ವೇಷನ್. ಅವ್ರು ಹೇಳ್ತಿರುವಂಥದ್ದು ಪದೇ ಪದೇ it's a preferential reservation, it is not a simply ಜನಸಂಖ್ಯೆ ಆಧಾರಿತ ವಿಂಗಡಣೆ ಅಲ್ಲ. ಪ್ರಿಫರೆನ್ಷಿಯಲ್ ರಿಸರ್ವೇಷನ್ ಕೊಡಬೇಕಾದ್ರೆ ಯಾರು ಅತಿ ಹಿಂದುಳಿದಿದ್ರು ಅವ್ರಿಗೆ ಕೊಡಬೇಕಂತ ಅನ್ನುವಂಥದ್ದೇ ಇರುವಂಥದ್ದು. ಅದನ್ನು ಕೂಡ ನಾವು ಮತ್ತೆ ಮತ್ತೆ ಚರ್ಚೆಗೆ ತೊಗೊಂಡೋಗ್ಬೇಕು ಮತ್ತು ಮನದಟ್ಟು ಮಾಡಬೇಕು. ಯಾಕೆಂದರೆ ಅನುಷ್ಠಾನಗೊಳಿಸಲೇಬೇಕಾದಂಥ ಸ್ಥಿತಿಯಲ್ಲಿದೆ, ಇದನ್ನು ಅನುಷ್ಠಾನಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಎರಡನೇದು, ಏನೇನು ತಾಂತ್ರಿಕ ಸಮಸ್ಯೆಗಳಿದ್ದಾವೆ, SC ST ಆಯೋಗದ ಮುಂದೆ ಹೋಗೋಕ್ಕೆ ನಮಗೆ ಒಂದು ಇದು ಇದೆ, ಒಂದು ರೂಟ್ ಇದೆ, SC ST ಆಯೋಗ ಇದೆ. ಅದೇ ಎಲ್ಲವನ್ನು ಪರಿಹರಿಸಬೇಕಾಗಿರುವಂಥ ಒಂದು ನೋಡಲ್ ಏಜೆನ್ಸಿ ಅದು. SC ST ಆಯೋಗಕ್ಕೆ ಇವತ್ತಿಗೂ ಒಬ್ಬ ಚೇರ್ಮನ್ ಇಲ್ಲ, ಅಲ್ಲಿ ಒಬ್ಬರು ಚೇರ್ಮನ್ ನೇಮಕಾತಿ ಮಾಡ್ತಾರೆ, ಅದನ್ನು ನಾವು ಕೇಳ್ತಾ ಇಲ್ಲ, ಅದನ್ನು ಕೇಳಬೇಕು. ಚೇರ್ಮನ್ ನೇಮಕಾತಿ ಮಾಡಿ ಇದನ್ನೆಲ್ಲ ಪರಿಹಾರ ಕೊಡೋಕ್ಕೆ ಸಾಧ್ಯ ಇರುವಂಥದ್ದು SC ST ಆಯೋಗಕ್ಕೆ. ಅವ್ರಿಗೆಲ್ಲ ಅಧಿಕಾರ ಇದೆ, ಒಂದು ಕಾನೂನುಬದ್ಧ ಅಧಿಕಾರ ಇದೆ. It is a best nodal agency to solve this. ಏನೇ ಆಗಿರಲಿ, ಪ್ರವರ್ಗ ಎ ಹಾಕಿರ್ಬೋದು, ಪ್ರವರ್ಗ ಬಿಗೆ ಹಾಕಿರ್ಬೋದು, ಅವೆಲ್ಲವನ್ನು ಸಾಲ್ವ್ ಮಾಡೋ ಅಧಿಕಾರ ಇರುವಂಥದ್ದು SC ST chairman ಆಯೋಗಕ್ಕೆ. ಸೊ ಅದಕ್ಕೆ ನಾವು ಹೋಗಬೇಕಾಗತ್ತೆ. ಅವರ ಮೂಲಕನೇ ಇದಕ್ಕೆ ಏನನ್ನ ಪರಿಹಾರ ಕಂಡುಕೊಳ್ಳೋಕ್ಕೆ ಸಾಧ್ಯನೋ ಅಂತ ನೋಡಬೇಕಾಗತ್ತೆ. ಮತ್ತು ಭಾಳ ಮುಖ್ಯವಾಗಿ ಬಹಿರಂಗವಾಗಿ ಸುಡುವುದಾಗಲಿ ಅಥವಾ ಟೀಕೆ ಮಾಡೋದಾಗಲಿ ಒಳ್ಳೆಯದು ಅದು is not. ಮತ್ತು ಅನಗತ್ಯವಾಗಿ ಮತ್ತಷ್ಟು ಅಪನಂಬಿಕೆಗಳನ್ನು ಹೆಚ್ಚು ಮಾಡೋದ್ರಿಂದ ಅದನ್ನು ಆದಷ್ಟು ಕಡಿಮೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಪಬ್ಲಿಕ್ಕಿಗೆ ಎಲ್ಲರಿಗೂ ಮನವಿ ಮಾಡ್ತಾ ಮತ್ತೆ ಮತ್ತೆ ಹೇಳ್ತಿರುವಂಥದ್ದು, ಮೊದಲು ಎಲ್ಲ ಒಂದು ಒಂದು ಸಮಿತಿ ಮಾಡಿ ಎಲ್ಲರನ್ನೂ ಭೇಟಿಯಾಗೋಣ. ರಾಜ್ಯದ ಉದ್ದಗಲಕ್ಕೂ ಯಾವ್ಯಾವ ಭಾಗದಲ್ಲಿದ್ದಾರೋ ಆಯಾ ಭಾಗಕ್ಕೆ ಹೋಗ್ಬಿಟ್ಟು ಭೇಟಿಯಾಗಿ ನಿಮ್ಮದೇನು ತೊಂದರೆ ಇದೆ, ಅವ್ರದ್ದೇನು ತೊಂದರೆ ಇದೆ ಅನ್ನುವಂಥದ್ದನ್ನು ಒಂದು ರೀತಿಯಲ್ಲಿ ಅದನ್ನು ನಾವು ಪರಿಹಾರ ಸೂಚಿಸ್ತೀವಂತಲ್ಲ, ಅಪನಂಬಿಕೆ ಇಲ್ದಿರೋ ರೀತಿಯಲ್ಲಿ ಒಂದು ಒಂದು ಕೆಲಸ ಮಾಡಬೇಕಾಗಿದೆ. ಅದನ್ನು ನಾವು ಮುಂದುವರ್ಸ್ಬೇಕಾದ್ರೆ ನಾಗಮೋಹನ್ ದಾಸ್ ಒಳ ಮೀಸಲಾತಿಯನ್ನು ನಾವು ಜಾರಿಗೊಳಿಸಲೇಬೇಕಾದಂಥ ಸ್ಥಿತಿ ಇದೆ. ಈ ಕಾರಣಕ್ಕೋಸ್ಕರ.